ಎಲ್ಲರಿಗೂ ನಮಸ್ಕಾರ, ಅಮ್ಮ ಕನ್ನಡ ಚಾನಲ್ಗೆ ಸ್ವಾಗತ. ಬಾತ್ರೂಮ್ ಅಥವಾ ಟಾಯ್ಲೆಟ್ದು ಟೈಲ್ಸ್ ಇರ್ಬೋದು, ಫ್ಲೋರ್ ಇರ್ಬೋದು, ಹಾಗೆ ಏನಾದರೂ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಬೇಸಿನ್ ಅಲ್ಲೇ ಇದ್ದರೆ ಅದಿರ್ಬೋದು, ಜೊತೆಗೆ ಕೊಳಾಯಿಗಳಿರ್ಬೋದು, ಡೋರ್ ಇರ್ಬೋದು, ಹಾಗೆ ಮಿರರು ಎಲ್ಲವುದನ್ನು ನಾವು ಒಂದೇ ಒಂದು ಲಿಕ್ವಿಡನ್ನು ಪ್ರಿಪೇರ್ ಮಾಡಿಕೊಂಡು 5ರಿಂದ 10 ನಿಮಿಷ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ನಲ್ಲಿ ತುಂಬ ಮೆಥಡ್ಸನ್ನು ತೋರಿಸಿದ್ದೀನಿ. ಈ ಒಂದು ಮೆಥಡು ಒಂದು 5 ನಿಮಿಷ ಸಾಕು ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಫಸ್ಟ್ ಒಂದು ಲಿಕ್ವಿಡ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ಲಿಕ್ವಿಡು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಾನಿಲ್ಲಿ ನೋಡಿ ಈ ರೀತಿಯ ಒಂದು ಕಪ್ಪು ಚಿಕ್ಕದು, ಆ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಡಿಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಲಿಕ್ವಿಡ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಬಕೆಟ್ ಬೇಕಾ ಅಂತಂದರೆ ಖಂಡಿತ ಬೇಕು. ಯಾಕಂದರೆ ನಾನು ಇದ್ರ ತುಂಬ ಏನು ಮಾಡೋದಿಲ್ಲ, ನಿಮಗೆ ಗೊತ್ತಾಗತ್ತೆ ಪ್ರೋಸೆಸ್ಸು. ಇದಕ್ಕೆ ಏನೋ ಒಂದನ್ನು ಆ್ಯಡ್ ಮಾಡಿದಾಗ ಎಲ್ಲ ಹೊರಗಡೆಗೆ ಉಕ್ಕಿ ಬಂದುಬಿಡತ್ತೆ. ಹಾಗಾಗಿ ಸ್ವಲ್ಪ ಅಗಲವಾದ್ದು ತಗೊಳ್ಳಿ, ಆಮೇಲೆ ಬೇಕಂದರೆ ನಾವು ಚಿಕ್ಕದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ನೆಕ್ಸ್ಟ್ ಅದೇ ಒಂದು ಬೌಲಲ್ಲಿ ಕಂಪ್ಲೀಟ್ ಒಂದು ಬೌಲು ಲಿಕ್ವಿಡ್ ಡಿಟರ್ಜೆಂಟನ್ನು ನಾನು ತೊಗೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಡಿಟರ್ಜೆಂಟ್ ಪೌಡರ್ ಇರುತ್ತಲ್ಲ, ಅದು ಬೇಕಾದರೂ ಸೇಮ್ ಹಾಕ್ಬೋದು. ನೆಕ್ಸ್ಟು 2 ದೊಡ್ಡ ಚಮಚದಲ್ಲಿ ನಾನು ಪುಡಿ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇವೆಲ್ಲನೂ ನಮಗೆ ಕ್ಲೀನಿಂಗಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ನೀರನ್ನು. ನೀರು ಬಂದು tap water, normal tap water ಹಾಕಬೇಡಿ, ಬಿಸಿ ಇರುವಂಥ ನೀರನ್ನು ಹಾಕಿ. ಸ್ವಲ್ಪ ಬಿಸಿ ಬಿಸಿಯಾಗೇ ಇರಬೇಕು ನೀರು, ಅಂಥ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಿಕ್ವಿಡ್ ಡಿಟರ್ಜೆಂಟ್ ಹಾಕಿದ್ರೆ ಬೇಗ ಮಿಕ್ಸ್ ಆಗುತ್ತೆ, ಹಾಗಾಗಿನೇ ನಾನು ಅದು ತೊಗೊಂಡಿದ್ದೀನಿ. ಇಲ್ಲ ಅಂತಂದರೆ ಪೌಡರ್ ಸಹ ಹಾಕ್ಬೋದು. ನೆಕ್ಸ್ಟ್ ಹಾಕ್ತಾ ಇರೋ ಇಂಗ್ರೀಡಿಯೆಂಟು ವಿನಿಗರು. ಇದನ್ನು ಹಾಕಿದಾಗ್ಲೇ ನಿಮಗೆ ಅದು ಕಂಪ್ಲೀಟಾಗಿ ಮೇಲಕ್ಕೆ ಉಕ್ಕಿ ಬರುತ್ತೆ ನೋಡಿ. ಹೀಗೆ ನೀವು ಚಿಕ್ಕ ಮಗ್ಗಲ್ಲೋ ಅಥವಾ ಚಿಕ್ಕ ಚಿಕ್ಕ ಬೌಲಲ್ಲೋ ಮಾಡಿದ್ರೆ ಹೊರಗಡೆ ಎಲ್ಲ ಚೆಲ್ಲತ್ತೆ. ಹಾಗಾಗಿ ಫಸ್ಟ್ ಈ ರೀತಿ ದೊಡ್ಡದ್ರಲ್ಲಿ ಮಾಡ್ಕೊಳ್ಳಿ, ಆಮೇಲೆ ಇದರಿಂದ ಚಿಕ್ಕದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಆಯಿತು. ಕೊನೆಗೆ ಬಕೆಟನ್ನು ಸಹ ನಾವು ಇದರಲ್ಲೇ ತೊಳಿಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬಾರ್ದು. ಸ್ವಲ್ಪ ಬಿಸಿ ಇರುವಾಗಲೇ ನಾವು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗಾಗಿ ನಾನು ಇದನ್ನು ಒಂದು ಮಗ್ಗಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ಒಂದು ಸ್ಪ್ರೇ ಬಾಟಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ಪ್ರೇ ಮಾಡ್ಕೊಂಡು ಸಹ ಕ್ಲೀನ್ ಮಾಡ್ಕೋಬೋದು.
ನಾನು ಇಲ್ಲಿ 2 ಮಗ್ಗಾಗುವಷ್ಟು ಮಾಡಿದ್ದೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲೆಲ್ಲಿ ನನಗೆ ತುಂಬ ಗಲೀಜಿದೆಯಲ್ಲ ಆ ಜಾಗದಲ್ಲೆಲ್ಲ ಈ ಒಂದು ಲಿಕ್ವಿಡನ್ನು ಈ ರೀತಿ ಹಾಕೋತಾ ಇದ್ದೀನಿ. ನೀವು ಸ್ಪ್ರೇ ಬಾಟಲನ್ನು ಸಹ ಯೂಸ್ ಮಾಡಿ. ಕಂಪ್ಲೀಟಾಗಿ ನಾನು ಟೈಲ್ಸ್ಗೆಲ್ಲನೂ ಇದನ್ನು ಹಾಕ್ತಾಯಿದ್ದೀನಿ. ಮೇಯ್ನ್ ನಾನು ಟೈಲ್ಸು ಮತ್ತು ಫ್ಲೋರ್ ಕ್ಲೀನ್ ಮಾಡಲಿಕ್ಕಂತಲೇ ಈ ಲಿಕ್ವಿಡ್ನ ಪ್ರಿಪೇರ್ ಮಾಡಿರೋದ್ರಿಂದ ಕಂಪ್ಲೀಟಾಗಿ ಟೈಲ್ಸು ಮತ್ತು ಫ್ಲೋರ್ಗೆ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, 2 ಮಗ್ಗಷ್ಟು ನನಗೆ ಲಿಕ್ವಿಡ್ಡು ಆಗಿದೆ. ಎಲ್ಲ ಕಡೆ ಈ ಲಿಕ್ವಿಡನ್ನು ಸ್ವಲ್ಪ ಬಿಸಿ ಇರುವಾಗಲೇ ಹಾಕಿ, ಜೊತೆಗೆ ನಿಮ್ಮದು ಬಾಗಿಲೇನಿದೆ ಬಾತ್ರೂಮ್ದು ಅಥವಾ ಟಾಯ್ಲೆಟ್ದು ಡೋರ್ಸು, ಅದ್ರ ಮೇಲೂ ಸಹ ನೀವು ಹಾಕ್ಬೋದು. ಸೇಮ್ ಪ್ರೊಸೆಸ್ಸು ನಾನು ತೋರಿಸೋ ರೀತಿ ಹಾಕಿಬಿಟ್ಟು ನೀವೇನು ಅದನ್ನು ನೆನೆಸ್ಬೇಕಂತಿಲ್ಲ, ಫಾಸ್ಟಾಗಿ ಅದು ಕ್ಲೀನ್ ಆಗಿಬಿಡತ್ತೆ. ಒಂದು 5 ನಿಮಿಷ ಸಾಕು ನಿಮಗೆ. ಈ ರೀತಿ ಯಾವುದಾದ್ರೂ ಒಂದು ನಿಮಗೆ ಯಾವ ಕನ್ವೀನಿಯೆಂಟಾಗಿರುತ್ತೆ ಇಟ್ಕೊಳ್ಳೋಕ್ಕೆ ಆ ರೀತಿದೊಂದು ಬ್ರಷ್ ತೊಗೊಂಡು ರಬ್ ಮಾಡಿ. ತುಂಬ ಜೋರಾಗಿ ನಾವು ನಮ್ಮದು ಶ್ರಮ ಎಲ್ಲ ಬಿಟ್ಟು ಉಜ್ಜಬೇಕು ಅಂತೇನಿಲ್ಲ, ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ಒಂದು ಸರ್ತಿ ಬ್ರಷಲ್ಲಿ ಈ ರೀತಿ ರಬ್ ಮಾಡಿಬಿಡಿ ಅಷ್ಟೇ, ಏನೇ ಕರೆ ಇದ್ರೂ ಸಹ ಕ್ಲೀನ್ ಆಗುತ್ತೆ. ತುಂಬ ಉಜ್ಜಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಈ ಲಿಕ್ವಿಡನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ನೀರು ಹಾಕಿದ್ರೂ ನಡೆಯುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ಇದೇ ರೀತಿ ನೀವು ಫಸ್ಟು ರಬ್ ಮಾಡ್ಕೊಳ್ಳಿ. ಸೇಮ್ ಪ್ರೊಸೆಸ್ಸು ನಾನು ಹೇಳ್ದಂಗೆ ಬಾಗಿಲಿಗೂ ಸಹ ಹಾಕಿ. ನಾನು ಆಲ್ರೆಡಿ ಬಾಗಿಲನ್ನು ಕ್ಲೀನ್ ಮಾಡೋ ಮೆಥಡ್ಸನ್ನು ಸಹ ತೋರಿಸಿದ್ದೀನಿ. ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ತುಂಬ ವೀಡಿಯೋಸ್ ಇದೆ, ಬಾತ್ರೂಮು ಹಾಗೆ ಟಾಯ್ಲೆಟ್ನ ಕ್ಲೀನ್ ಮಾಡೋದು ಹೇಗೆ ಅಂತ ಬೇರೆ ಬೇರೆ ಮೆಥಡ್ಸಲ್ಲಿ ತೋರಿಸಿದ್ದೀನಿ. ನಿಮ್ಮ ಹತ್ರ ಯಾವುದು ಅವೈಲಬಲ್ ಇರುತ್ತೆ ಅದರಲ್ಲಿ ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆ ಟೈಲ್ಸನ್ನು ನಾನು ಇದೇ ರೀತಿ ಆ ಒಂದು ಬ್ರಷಲ್ಲಿ ರಬ್ ಮಾಡ್ತಾಯಿದ್ದೀನಿ. ಆ ಬ್ರಷ್ ಏನಕ್ಕೆ ಅಂದರೆ ತುಂಬಾ ಚೆನ್ನಾಗಿ ನಮಗೆ ಇಟ್ಕೊಳ್ಳೋಕ್ಕೂ ಸಹ ತುಂಬ ಈಸಿ ಆಗತ್ತೆ. ಹಾಗೆ ಆ ಒಂದು ಮುಂದೆಗಡೆ ಇರುವಂಥ ಒಂದು ಸ್ಕ್ರಬ್ಬರ್ ಏನಿದೆ ಅದು ಅಷ್ಟೇ ಚೆನ್ನಾಗಿದೆ, ಕ್ಲೀನಿಂಗಿಗೆ ತುಂಬಾ ಹೆಲ್ಪ್ ಆಗತ್ತೆ. ಈ ರೀತಿ ಒಂದು ಬ್ರಷ್ ನೀವು ನಿಮಗೂ ಸಹ ಸಿಕ್ಕಿದ್ರೆ ಖಂಡಿತ ತಗೊಳ್ಳಿ, ಯೂಸ್ ಆಗತ್ತೆ. ಹಾಗೆಯೇ ನಿಮಗೆ ಕೈಗೆ ಗ್ಲೌಸ್ ಬೇಕಂದರೆ ಸಹ ನೀವು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಮಿರರ್ ಮೇಲೂ ಸಹ ರಬ್ ಮಾಡಿದ್ದೀನಿ ಒಂದು ಸಾಫ್ಟಾಗಿರುವಂಥ ಸ್ಕ್ರಬ್ಬರಲ್ಲಿ. ನಂತರ ಈ ಒಂದು ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ ಹತ್ರ ತುಂಬಾ ಗಲೀಜಿತ್ತು. ಹಾಗಾಗಿ ನೋಡಿ, ಆ ಕಡೆ ಟೈಲ್ಸ್ ಎಲ್ಲ ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡ್ಕೊಂಬರೋ ಅಷ್ಟರಲ್ಲಿ ಇದು ಸ್ವಲ್ಪ ಹೊತ್ತು ನೆಂದಿರತ್ತೆ, ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿಯ ಒಂದು ಸಾಫ್ಟಾಗಿರುವಂಥ ಸ್ಕ್ರಬ್ಬರ್ ಸಹ ನಾನು ಈ ಒಂದು ಹ್ಯಾಂಡ್ ವಾಶ್ ಮಾಡುವಂಥ ಬೇಸಿನ ಹತ್ರ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನಿಮಗೆ ಯೂಸ್ ಆಗುತ್ತೆ. ಹಾಗಾಗಿನೇ ಇದರಲ್ಲಿ ನಾನು ಈ ರೀತಿ ಕ್ಲೀನ್ ಮಾಡ್ಕೊತೀನಿ. ನೋಡಿ, ತುಂಬ ನಾನು ಉಜ್ಜಲೇ ಇಲ್ಲ, ನೀವು ನೋಡ್ತಾ ಇರ್ಬೋದು ನಾನು ಯಾವುದೇ ರೀತಿ ಇದು ಮಾಡ್ತಾಯಿಲ್ಲ, ತುಂಬ ಫೋರ್ಸ್ ಹಾಕಿ ಉಜ್ತಾ ಇಲ್ಲ. ಎಷ್ಟು ಗಲೀಜಿತ್ತು, ತುಂಬ ಫಾಸ್ಟಾಗಿ ಕ್ಲೀನ್ ಆಗಿಬಿಡತ್ತೆ.
ಟೈಲ್ಸ್ ಎಲ್ಲ ನಾನು ಉಜ್ಜಿ ಆದಮೇಲೆ ಫ್ಲೋರನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫ್ಲೋರಲ್ಲಿ ನಿಮ್ಮದೇನಾದರೂ ಟೈಲ್ಸೇ ಇದ್ದರೆ, ನಮ್ಮನೆ ಒಂದು ಬಾತ್ರೂಮಲ್ಲಿ ಈ ರೀತಿಯ ಒಂದು ಕಲ್ಲನ್ನು ಹಾಕ್ಸಿದ್ದೀವಿ. ನಿಮ್ಮದು ಏನಾದರೂ ಟೈಲ್ಸ್ ಇದ್ದು ಟೈಲ್ಸು ತುಂಬಾ ಗಲೀಜಾಗಿದೆ ಅಂತಂದರೆ ಖಂಡಿತ ಈ ಒಂದು ಮೆಥಡನ್ನು ಟ್ರೈ ಮಾಡಲೇಬೇಕು ನೀವು. ಹೋಗುತ್ತೆ, 100% ಕ್ಲೀನಾಗಿ ಹೋಗುತ್ತೆ. ಎಲ್ಲ ಲಿಕ್ವಿಡನ್ನು ಹಾಕಿದ್ಮೇಲೆ ಈ ರೀತಿ ಬ್ರಷ್ ತೊಗೊಂಡು ರಬ್ ಮಾಡಿದ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಈ ಫ್ಲೋರ್ ಕ್ಲೀನಿಂಗಿಗೂ ಅಷ್ಟೇ ನಿಮಗೆ ತುಂಬ ವೆರೈಟೀಸ್ ಆಫ್ ಬ್ರಷ್ಗಳು ನಿಮಗೆ ಸಿಗತ್ತೆ. ಅಂದರೆ ಈ ರೀತಿ ಬಗ್ಗಿ ಎಲ್ಲ ಕ್ಲೀನ್ ಮಾಡೋಕ್ಕಾಗದೇ ಇರೋರಿಗೆ ತುಂಬಾ ವೆರೈಟೀಸ್ ಬ್ರಷ್ಗಳು ಸಿಗತ್ತೆ. ನಿಂತ್ಕೊಂಡೇ ಈ ರೀತಿ ರಬ್ ಮಾಡ್ಬೋದು, ಆ ರೀತಿ ಬ್ರಷ್ಗಳೆಲ್ಲ ಸಿಗತ್ತೆ. ನೋಡಿ, ನಿಮಗೂ ಸಿಕ್ಕಿದ್ರೂ ಅದನ್ನು ಸಹ ಪರ್ಚೇಸ್ ಮಾಡಿ ನೀವು ಇಟ್ಕೋಬೋದು ಕ್ಲೀನಿಂಗಿಗೆ. ಸೊ ಈ ರೀತಿ ಎಲ್ಲ ಕಡೆ ರಬ್ ಮಾಡಿಬಿಟ್ಟು ನೀರು ಹಾಕಿ ತೊಳೆಯೋದಷ್ಟೇ. ಎಲ್ಲ ಕಡೆ ಕಂಪ್ಲೀಟಾಗಿ ಈ ರೀತಿ ನೀರು ಹಾಕಿಬಿಟ್ಟು ತೊಳೆದ್ಬಿಡಿ. ಒಂದು 5ರಿಂದ 10 ನಿಮಿಷ ಟೈಮ್ ಇದ್ದರೆ ಈಸಿಯಾಗಿ ಈ ರೀತಿ ನಾವು ಕ್ಲೀನ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನೀವು ಟೈಲ್ಸ್ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ನಾನೇನು ಹೇಳ್ತೀನಪ್ಪ ಅಂತಂದರೆ, ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ತುಂಬ ಗಲೀಜಾಗೋವರೆಗೂ ಬಿಡೋಕ್ಕೆ ಹೋಗಬೇಡಿ. ಅದರಿಂದನೇ ಕಾಯಿಲೆಗಳು ಬರೋವಂಥದ್ದು. ಡೈಲಿ ಒಂದು 5ರಿಂದ 10 ನಿಮಿಷ ನಾವು ಈ ರೀತಿ ಕ್ಲೀನಿಂಗಿಗಂತಲೇ ಇಟ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಅದು ಸಹ ಕ್ಲೀನಾಗಿರುತ್ತೆ, ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು. ಕಂಪ್ಲೀಟಾಗಿ ಉಜ್ಜಿದ ಮೇಲೆ ನೋಡಿ, ನಾನು ಎಲ್ಲ ಕಡೆ ಇದೇ ರೀತಿ ನೀರು ಹಾಕಿ ತೊಳಿತಾ ಇದ್ದೀನಿ. ಮಿರರ್ ಅಷ್ಟೇ ನಿಮಗೆ ತುಂಬ ಒಂದು ಸಾಲ್ಟ್ ವಾಟರ್ ಸ್ಟೈನ್ಸ್ ಥರ ಆಗಿರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಎಲ್ಲ ಕಂಪ್ಲೀಟಾಗಿ ನೀರು ಹಾಕಿ ವಾಶ್ ಮಾಡಿದ್ಮೇಲೆ ಮತ್ತೆ ನಾನು ನೋಡಿ ಈ ರೀತಿ ಶ್ಯಾಂಪು ಪ್ಯಾಕೆಟ್ಸು ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಉಳಿಸಿ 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 ಬಿಸಾಕಿರ್ತಾರಲ್ಲ, ಅದರಲ್ಲಿ ನೋಡಿ ಒಂದು 2-3 ಡ್ರಾಪ್ನಷ್ಟಷ್ಟೇ ಇದೆ. ಎಲ್ಲ ಕಡೆ ನಾನು ಇದನ್ನು ಈ ರೀತಿ ಒಂದು ಟೈಲ್ಸ್ಗೆಲ್ಲ ಈ ರೀತಿ ಹಾಕಿ ನೋಡಿ ಈ ರೀತಿ ರಬ್ ಮಾಡ್ತಾಯಿದ್ದೀನಿ ಅಷ್ಟೇ, ತುಂಬ ಉಜ್ಜುತ್ತಾ ಇಲ್ಲ, ಸುಮ್ಮನೆ ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ಈ ಒಂದು ಶಾಂಪೂದು ಸ್ಮೆಲ್ ಇರುತ್ತಲ್ಲ ನಿಮಗೆ ತುಂಬ ಚೆನ್ನಾಗಿರುತ್ತೆ ಫ್ರಾಗ್ರೆನ್ಸು. ನಿಮಗೆ ಒಳಗಡೆ ಹೋದಾಗ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ರೀತಿ ಕಂಪ್ಲೀಟ್ ಟೈಲ್ಸ್ಗೆಲ್ಲ ನಾನು ಇದೇ ರೀತಿ ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿದು ಬಿಸಾಕೋ ಬದಲು ನಾವು ಈ ರೀತಿ ಯೂಸ್ ಮಾಡ್ಬೋದು. ಎಲ್ಲ ಕಡೆ ನೋಡಿ ಶಾಂಪೂನ ನಾನು ಅಪ್ಲೈ ಮಾಡಿ ಆಯಿತು. ಲಾಸ್ಟಲ್ಲಿ ಒಂದು ಸರ್ತಿ ನೀರು ಹಾಕಿಬಿಡಿ. ಈ ರೀತಿ ನೀರು ಹಾಕಿದ್ರೆ ಆ ಒಂದು ನೊರೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಬಂದುಬಿಡತ್ತೆ. ಸ್ಮೆಲ್ ಸಹ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಟ್ರೈ ಮಾಡಿ ನೋಡಿ. ನಂತರ ಈ ಒಂದು ಟಾಯ್ಲೆಟ್ ಬೇಸಿನ್ಸ್ಗಳನ್ನು ಕ್ಲೀನ್ ಮಾಡೋದಕ್ಕೆ ಬೆಟರ್ ನೀವು ಯಾವುದು ಟಾಯ್ಲೆಟ್ ಕ್ಲೀನರ್ನ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ. ನಾನು ಡೊಮೆಕ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಡೊಮೆಕ್ಸನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಉಜ್ಜಿಬಿಟ್ಟು ನೀರು ಹಾಕಿ ತೊಳೆದ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗುತ್ತೆ. ಈ ಕೆಲಸ ಡೈಲಿ ಮಾಡ್ಬೋದು ನಾವು, ವಾರಕ್ಕೊಂದು ಸರ್ತಿ 15 ದಿನಕ್ಕೊಂದು ಸರಿ ಮಾಡದೆ ಡೈಲಿ ಮಾಡ್ಬೋದು. ಇಷ್ಟೇ ಕಂಪ್ಲೀಟಾಗಿ ನಾವು ಒಂದು ಟೈಲ್ಸು, ಫ್ಲೋರು, ಡೋರ್ಸು, ಮಿರರು ಎಲ್ಲದನ್ನು ಈ ಒಂದು ಲಿಕ್ವಿಡನ್ನು ಪ್ರಿಪೇರ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಆ ಒಂದು ನೀರನ್ನು ಮಾತ್ರ ನೀವು ಸ್ವಲ್ಪ ಬಿಸಿ ಇರೋಂಥ ನೀರನ್ನೇ ಹಾಕಿ, ಫಾಸ್ಟಾಗಿ ನಿಮಗೆ ಬೇಗ ಗಲೀಜೆಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ಬಿಸಿ ನೀರನ್ನು ಹಾಕಿಬಿಟ್ಟು ಕ್ಲೀನ್ ಮಾಡಿ ಕಂಪ್ಲೀಟಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಕಂಪ್ಲೀಟಾಗಿ ಕ್ಲೀನಾಗಿದೆ ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಲಾಸ್ಟಲ್ಲಿ ಬಟ್ಟೆನಲ್ಲಿ ಒರೆಸ್ಬಿಡಿ ಆ ಮಿರರ್ನ, ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ.